ಈ ಪ್ರತಿಭಟನೆ I N D I ಕೂಟದ ಪ್ರತಿಭಟನೆ ಅಂತ ಹೇಗೆ ನೀವು ದಾಖಲಿಸ್ತೀರಿ? ಕಾಂಗ್ರೆಸ್ಸಿಗೆ ಅಧಿಕಾರ ಇಲ್ಲದೆ ಇದ್ದಾಗ, ಕಾಂಗ್ರೆಸ್ಸು ಸೋತಾಗ, ಕಾಂಗ್ರೆಸ್ಸು ಸ್ವತಃ ಕತರೆಮೆ ಇದ್ದಾಗ, ಆತಂಕದಲ್ಲಿ ಆಪತ್ತಿನಲ್ಲಿದ್ದಾಗ ಅವರಿಗೆ ಕಾಣುವುದೇ ಏನು? ದೇಶದ ಪ್ರಜಾಪ್ರಭುತ್ವ ಆತಂಕದಲ್ಲಿದೆ, ಆಪತ್ತಿನಲ್ಲಿದೆ. ದೇಶದ್ರೋಹಿಗಳಿಗೆ ಅವರನ್ನು ರಕ್ಷಿಸುವಲಿಕ್ಕೆ ಮುಂದಾದಂತ ಈ ಕೆಲಸಕ್ಕೆ rahul gandhi ಅವರನ್ನ ನಾವು ಏನಂತ ಕರೆಯಬೇಕು? ಹಾಗಾದ್ರೆ ನಿರುದ್ಯೋಗ ಸಮಸ್ಯೆ ಇದೆ, ಇನ್ನೊಂದು ಬೆಲೆ ಏರಿಕೆ ಇದೆ, ಮತ್ತೊಂದಿದೆ, ಮಗದೊಂದಿದೆ, ಎಲ್ಲರೂ ಸೇರಿ ಏನು ಸಂಸತ್ ಭವನಕ್ಕೆ ಹೋಗಿ ಹೊಗೆ ಬಾಂಬ್ ಹಾಕುದಾ ಅಥವಾ ನಿಜವಾದ ಬಾಂಬ್ ಹಾಕುದಾ? ನಿಮ್ಮ ಪಕ್ಷದ ಅತಂತ್ರತೆಯನ್ನ, ನಿಮ್ಮ ಪಕ್ಷದ ಮುಳುಗುವಿಕೆಯನ್ನ, ನಿಮ್ಮ ಪಕ್ಷದ ದೌರ್ಬಲ್ಯವನ್ನ ಮುಚ್ಚಿಕೊಳ್ಳಿಕ್ಕೆ ನೀವು ಏನ್ ಮಾಡ್ತಾ ಇದ್ದೀರಿ? ಬಿಜೆಪಿ ಮೇಲೆ ಹಾಕ್ತಾ ಇದ್ದೀರಿ. ಮಿಮಿಕ್ರಿ ಮಾಡಿದಂತ ಹೊಲಸು ಕೆಲಸವನ್ನ, ಅಸಂವಿಧಾನಿಕ ಕೆಲಸವನ್ನು ಕೂಡ ಖರ್ಗೆ ಅಂತವರು ಸಮರ್ಥಿಸ್ತಾರೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಚಳಿಗಾಲದ ಅಧಿವೇಶನದಲ್ಲಿ ನೂರ ನಲವತ್ತ್ಮೂರು ಜನರನ್ನ ಅಮಾನತುಗೊಳಿಸಿದ್ದನ್ನು ಪ್ರತಿಭಟಿಸಿ ಇವತ್ತು I N D I ಕೂಟ ಜಂತರ್ ಮಂತರ್ನಲ್ಲಿ rahul gandhi ಅವರ ಕರೆಯ ಮೇರೆಗೆ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿತ್ತು. ಹಾಗಾದರೆ ಆ ಪ್ರತಿಭಟನೆ ಯಾವ ಮಟ್ಟದಲ್ಲಿ ಯಶಸ್ವಿ ಆಯಿತು? ಆ ಪ್ರತಿಭಟನೆಯ ಒಟ್ಟು ಮಹತ್ವ ಏನು? ಆ ಪ್ರತಿಭಟನೆಯಿಂದ ದೇಶಕ್ಕೆ ಕೊಟ್ಟಂಥ ಒಟ್ಟು ಸಂದೇಶ ಏನು? ಇವೆಲ್ಲವನ್ನ ಒಂದು ರೀತಿಯಲ್ಲಿ ಅವಲೋಕನ ಮಾಡಿದರೆ ಈ I N D ಎ ಕೂಟದ ಮರ್ಮ, ಶಕ್ತಿ, ಅದರ ಹೂಟ ಎಲ್ಲವೂ ಬಯಲಾಗಬಹುದೇನೋ. ಅದರ ಜೊತೆಗೆ rahul gandhi ಅವರ ನೇತೃತ್ವ ಮತ್ತು ಅವರ ಕರೆಯನ್ನ ಅಥವಾ ಅವರ ಒಂದು ಅಧ್ಯಕ್ಷತೆಯನ್ನ, ಮುಂಚೂಣಿಯಲ್ಲಿ ನಿಲ್ಲುವಂಥ ಅವರ ಒಟ್ಟು ಸ್ಥಾನ ಮಾನ ಗೌರವವನ್ನು ಈ I N D A ಕೂಟ ಎಷ್ಟರ ಮಟ್ಟಿಗೆ ಗಂಭೀರವಾಗಿ ತೆಗೆದುಕೊಳ್ತದೆ ಮತ್ತು ಎಷ್ಟರ ಮಟ್ಟಿಗೆ ಒಪ್ಕೊಂಡಿದೆ ಅನ್ನುವಂಥ ಒಂದು ನೆಲೆಯಲ್ಲಿ ಇವತ್ತು ಈ ಪ್ರತಿಭಟನೆಯ ಒಟ್ಟು ಸ್ವರೂಪ ಅದನ್ನು ಬಟ್ಟಂ ಬಯಲು ಮಾಡಿದೆ. ಇಲ್ಲಿ ಯಾರು ಭಾಗವಹಿಸಿದ್ರು ಹಾಗಾದರೆ? ಇಡೀ ದೇಶಕ್ಕೆ ಪ್ರತಿಭಟನೆಯ ಕರೆಯನ್ನು ಕೊಡಲಾಗಿದೆ. ಅದರ ಮುಖ್ಯ ಭಾಗವಾಗಿ ಜಂತರ್ ಮಂತರ್ನಲ್ಲಿ ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮುಖ್ಯವಾಗಿ ಸಂಸದೀಯ ಪ್ರಾಂಗಣದಲ್ಲಿ ಪ್ರತಿಭಟನೆಯನ್ನು ಮಾಡಬೇಕಾದಂಥ ಔಚಿತ್ಯವನ್ನ I N D I ಕೂಟ ಮೀರಿದೆ. ಜಂತರ್ ಮಂತರ್ ಇರುವುದು ಸಾರ್ವಜನಿಕ ಸಮ ಒಂದು ಅಲ್ಲಿ ಪ್ರತಿಭಟನೆಗೆ ಅವರ ಅಹವಾಲನ್ನು ಹೇಳ್ಕೊಳ್ಳಿಕ್ಕೆ ಇರುವಂಥ ಜಾಗ ಅದು. ಸಂಸತ್ತಿನ ಒಳಗಡೆ ಆದಂಥ ಈ ಒಂದು ಅಮಾನತಿನ ಪ್ರಕರಣ ಏನಿದೆ ಅದನ್ನು ಸಂಸತ್ತಿನ ವದ ಒಳಗೇನೇ ವಿದ್ಯುಕ್ತವಾಗಿ ಪ್ರತಿಭಟಿಸಬೇಕಿತ್ತು. ಆದರೆ ಪ್ರತಿಭಟನೆಯ ಇಡೀಯದಾದಂಥ ಒಂದು ಶೈಲಿಯನ್ನು ಅದನ್ನು ಬೀದಿಯ ಒಂದು ಜಗಳಕ್ಕೆ ಮೀನು ಮಾರ್ಕೆಟಿನ ರೀತಿ ಇಳಿಸಿ ಇಡೀ ಪ್ರಜಾಪ್ರಭುತ್ವದ ಮೌಲ್ಯವನ್ನು ಗಾಳಿಗೆ ತೂರಿ ರೌಡಿಸಮ್ನ ರೀತಿಯಲ್ಲಿ, ರೌಡಿಗಳ ರೀತಿಯಲ್ಲಿ ಸಭಾಧ್ಯಕ್ಷರ ಸ್ಥಾನಕ್ಕೆ ನುಗ್ಗುವ ಪ್ರಯತ್ನದಿಂದ ಹಿಡಿದು ಸಾಂವಿಧಾನಿಕವಾದ ಎಲ್ಲ ಚೌಕಟ್ಟನ್ನು ಮೀರಿ ಕಾನೂನಿನ ಎಲ್ಲ ಗಡಿಗಳನ್ನೂ ಒಡೆದು ಸಂಸತ್ ಭವನದ ಇಡೀಯದಾದಂಥ ಪಾವಿತ್ರತೆಗೆ ಧಕ್ಕೆ ತರುವಂಥ ಕೆಲಸವನ್ನು ಮಾಡಿದ್ದಕ್ಕಾಗಿ ಇವರ ಅಟಾಟೋಪವನ್ನು ಯಾವುದೇ ರೀತಿಯಲ್ಲೂ ನಿಗ್ರಹಿಸಲಿಕ್ಕೆ ಆಗದೇನೆ ದೇಶದ ಇಡೀ ನೂರ ನಲವತ್ತು ಕೋಟಿ ಜನ ಆ ಲೈವನ್ನು ಗಮನಿಸ್ತಾ ಇರುವವರು ಇವರನ್ನು ಛೀ ಥೂ ಅಂತ ಉಗಿಯುವ ಮಟ್ಟಕ್ಕೆ ಇವರ ವರ್ತನೆ ಮೇರೆ ಮೀರಿದ್ದನ್ನು ಗಮನಿಸಿ ಸಭಾಧ್ಯಕ್ಷರು ಮೇಲ್ಮನೆಯಲ್ಲೂ ಲೋಕಸಭೆಯಲ್ಲೂ ಎರಡೂ ಕಡೆ ಇವರನ್ನು ಅಮಾನತು ನೀಡುವ ಅನಿವಾರ್ಯವಾದ ಕ್ರಮವನ್ನು ತೆಗೆದುಕೋಬೇಕಾಯಿತು. ಇವರು ಯಾವ ದಿಕ್ಕಿನಲ್ಲಿ ಯಾವ ರೀತಿಯಲ್ಲಿ ಸಂಸತ್ ಭವನದ ಒಳಗಡೆ ಇವರ ಪುಂಡಾಟಿಕೆಯನ್ನ ಮಾಡಿದ್ರು ಅನ್ನೋದಕ್ಕೆ ಸಂಸತ್ತಿನ ಹೊರಗಡೆ ಬಂದಾಗ ಧನ್ಕರ್ ಅವರನ್ನ ಮಿಮಿಕ್ರಿ ಮಾಡಿದ್ದು, ಆಮೇಲೆ ದೇಶದ ಒಂದು ಜನದೇಗುಲ, ಪವಿತ್ರವಾದಂಥ ದೇಗುಲ, ಆ ದೇಗುಲಕ್ಕೆ ದೇಶದ್ರೋಹಿ ಗುಂಪು ಅಲ್ಲಿ ನುಗ್ಗಿದೆ, ಹೊಗೆ ಬಾಂಬನ್ನು ಸಿಡಿಸಿದೆ. ಮತ್ತೆ ಇಡೀಯದಾದ ತನಿಖೆಯಲ್ಲಿ ಅವರ ಬೇರೆ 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 ಆಯಾಮಗಳು ಇವತ್ತು ಹುಟ್ಕೊಳ್ತಾ ಇದೆ. ಕೇವಲ ಆರು ಜನ ಅಲ್ಲ, ಅದಕ್ಕೆ ಮತ್ತಿಷ್ಟು ಅಪರಾಧಿಗಳು, ಆರೋಪಿಗಳು ಸೇರ್ಪಡ್ತಾ ಇದ್ದಾರೆ. ದಿನಕ್ಕೆ ಒಂದೊಂದು ಹೊಸ ಹೊಸ ಮಾಹಿತಿಗಳು ಬರ್ತಾ ಇದೆ. ಅದು ರಾಷ್ಟ್ರವನ್ನು ಮೀರಿ ಅಂತಾರಾಷ್ಟ್ರೀಯ ಮಟ್ಟದ ನೆಲೆಗೆ ಹೋಗಿ ತಲುಪ್ತಾ ಇದೆ. ಈ ಎಲ್ಲ ರೀತಿಯ ವಿದ್ಯಮಾನಗಳು ನಡೀತಾ ಇರುವಾಗಲೇ ಅದೇ ರೀ ಕಾರಣಕ್ಕಾಗಿ ಹೋಮ್ ಮಿನಿಸ್ಟ್ರು ಉತ್ತರ ಕೊಡಬೇಕು ಅನ್ನುವಂಥ ಒಂದು ಅಜೆಂಡಾ ಇಟ್ಟುಕೊಂಡು ಪ್ರತಿಭಟನೆಯನ್ನು ಅತ್ಯಂತ ಗಂಭೀರವಾಗಿ, ಶಿಸ್ತುಬದ್ಧವಾಗಿ, ಸೌಜನ್ಯಪೂರ್ವಕವಾಗಿ ಮಾಡಬೇಕಾದಂಥ ಪ್ರತಿಪಕ್ಷ ಅಲ್ಲಿ ರೌಡಿಗಿರಿಯನ್ನು ಮಾಡಿದ್ರಿಂದ, ದಾಂಧಲೆಯನ್ನು ಮಾಡಿದ್ರಿಂದ, ಅದನ್ನು ಬೀದಿಯ ಜಗಳಕ್ಕೆ ಒಂದು ನಾಚಿಕೆ ಹುಟ್ಟುವ ಮಟ್ಟಕ್ಕೆ ಅದನ್ನು ಇಳಿಸಿದ್ರಿಂದ ಅವರನ್ನು ಹೊರಗಡೆ ಹಾಕಲಾಯಿತು. ಆದರೆ ಆ ಇಡೀ I N D A ಕೂಟಕ್ಕೆ ಒಂದು ಗಾಂಭೀರ್ಯ ಇಲ್ಲ ಅನ್ನುವ ಒಂದು ಅಂಶವನ್ನು ತತ್ಕ್ಷಣ ಅವರು ಹೊರಗಡೆಯ ಪ್ರತಿಭಟನೆಯಲ್ಲಿ ತೋರಿಸಿದರು. ಇವೆಲ್ಲವೂ ಜಗತ್ತಿಗೆ ಗೊತ್ತಾದಂಥ ವಿಚಾರ. ಹಾಗಾದರೆ ಈಗ ಚಳಿಗಾಲದ ಚಳಿಗಾಲದ ಅಧಿವೇಶನ ಮುಗಿದಿದೆ. ಅಧಿವೇಶನ ಮುಗಿದ ನಂತರ ರಾಷ್ಟ್ರವ್ಯಾಪಿ ಪ್ರತಿಭಟನೆ, ಪ್ರಧಾನ ಪ್ರತಿಭಟನೆ ದೆಹಲಿಯ ಜಂತರ್ ಮಂತರ್ನಲ್ಲಿ. ಎಷ್ಟು ಜನ ಸೇರಿದ್ರು? I N D A ಕೂಟದ ಹದಿನೆಂಟಕ್ಕೂ ಇಪ್ಪತ್ತಕ್ಕೂ ಹೆಚ್ಚು ಪಕ್ಷಗಳ ಒಂದು ಒಗ್ಗೂಡುವಿಕೆ ಏನಿದೆ, ಅದರಲ್ಲಿ ಕೇವಲ ಆರರಿಂದ ಏಳು ಪಕ್ಷಗಳು ಮಾತ್ರ ಭಾಗವಹಿಸಿದ್ರು.
ನೀವು ಅಲ್ಲಿ ಕೂತಂಥ ಸೀಟ್ನಲ್ಲಿ ಕೂತಂಥವ್ರನ್ನೆಲ್ಲ ನೋಡಿದರೆ ಪವಾರ್ ಇದ್ರು, ಖರ್ಗೆ ಅವರಿದ್ರು, rahul gandhi, ಸೀತಾರಾಮ್ ಯೆಚೂರಿ, ಇಂಥವರನ್ನು ಗಮನಿಸಿದರೆ ಮತ್ತೆ ಕಾಂಗ್ರೆಸ್ನವರೇ ಇರೋದು. ಕೇವಲ ಪವಾರ್ ಮತ್ತು ಸೀತಾರಾಮ್ ಯೆಚೂರಿ ಅಷ್ಟು ಇಬ್ಬರನ್ನ ಬಿಟ್ಟರೆ ಬಾಕಿ ಯಾರೂ ಇಲ್ಲಿ ಭಾಗವಹಿಸಿರಲಿಲ್ಲ. ಅಖಿಲೇಶ್ ಯಾದವ್ ಸ್ವತಃ ಬಿಡಿ, ಅವರ ಪಕ್ಷದವರ ಪ್ರಾತಿನಿಧಿಕತೆಯೂ ಇರಲಿಲ್ಲ. ಲಾಲೂ ಪ್ರಸಾದ್ ಯಾದವರ ಪಕ್ಷದವರು ಯಾರೂ ಇರಲಿಲ್ಲ. ಆಮೇಲೆ ನಿತೀಶ್ ಕುಮಾರ್ ಆಗಲಿ, ಮಮತಾ ಬ್ಯಾನರ್ಜಿ ಅವರಾಗಲಿ, ಅರವಿಂದ್ ಕೇಜ್ರಿವಾಲ್ ಆಗಲಿ, ಇವರು ಯಾರವದ್ದೇ ಪಕ್ಷದವರು ಯಾರೂ ಅಲ್ಲಿ ಇರಲಿಲ್ಲ. ಹಾಗಾದರೆ ಈ ಪ್ರತಿಭಟನೆ I N D I ಕೂಟದ ಪ್ರತಿಭಟನೆ ಅಂತ ಹೇಗೆ ನೀವು ದಾಖಲಿಸ್ತೀರಿ? ಆಮೇಲೆ ಅಲ್ಲಿ ಬಹಳ ದೊಡ್ಡ ಪ್ರತಿಭಟನೆಯ ಸ್ಲೋಗನ್ನು ಏನು, ಡೆಮೋಕ್ರಸಿ ಖತ್ರೆ ಮೇ ಹೈ. ಅಂದರೆ ನಾನು ಹೇಳುದು, ಕಾಂಗ್ರೆಸ್ಸಿಗೆ ಅಧಿಕಾರ ಇಲ್ಲದೆ ಇದ್ದಾಗ, ಕಾಂಗ್ರೆಸ್ಸು ಸೋತಾಗ, ಕಾಂಗ್ರೆಸ್ಸು ಸ್ವತಃ ಕತರೆ ಮೇ ಇದ್ದಾಗ, ಆತಂಕದಲ್ಲಿ ಆಪತ್ತಿನಲ್ಲಿದ್ದಾಗ ಅವರಿಗೆ ಕಾಣುವುದೇ ಏನು, ದೇಶದ ಪ್ರಜಾಪ್ರಭುತ್ವ ಆತಂಕದಲ್ಲಿದೆ, ಆಪತ್ತಿನಲ್ಲಿದೆ. ನೂರ ನಲವತ್ತ್ಮೂರು ಜನ ಸಸ್ಪೆಂಡ್ ಆದವರು ಪ್ರತಿಭಟನೆಯಲ್ಲಿ ಯಾರೂ ಕಾಣಿಸ್ಕೊಳ್ಳಿಲ್ಲ. I N D A ಕೂಟದ ಪ್ರಾತಿನಿಧಿಕತೆ ಇಲ್ಲ. ನೂರ ನಲವತ್ತ್ಮೂರು ಜನ ಇರಬೇಕಿತ್ತಲ್ಲ ಅಲ್ಲಿ, ಯಾಕೆಂತಂದ್ರೆ ಅವರು ಅಮಾನತುಗೊಂಡವರು, ಅದ್ರ ವಿರುದ್ಧ ಪ್ರತಿಭಟನೆ. ಆದ್ರೆ ಅವರು ಇರಲಿಲ್ಲ. rahul gandhi ಕರೆದಂಥ ಈ ಪ್ರತಿಭಟನೆಗೆ ನಾವು ಹೋಗಿ ಕೊನೆಗೆ ಇಲ್ಲ ಸಲ್ಲದನ್ನು ಮಾತಾಡಿ ದೇಶವಾಸಿಗಳೆದುರು ಈಗ ಇದ್ದ ಬದ್ದ ಮಾನ ಮರ್ಯಾದೆ ಎಲ್ಲ ಹೋಗಿದೆ, ಇನ್ನೊಂದು ಅಲ್ಪ ಸ್ವಲ್ಪ ಉಳ್ಕೊಂಡಿದೆ, ಅದೂ ಹೋಗಿಬಿಟ್ರೆ ನಾವಿನ್ನೇನಪ್ಪ ಮಾಡೋದು ಸಂಪೂರ್ಣ ಬೆತ್ತಲಾದರೆ ಅನ್ನುವಂಥ ಭಯದಲ್ಲಿ, ಆತಂಕದಲ್ಲಿ ನೂರ ನಲವತ್ತ್ಮೂರು ಜನವೂ ಇರಲಿಲ್ಲ. I N D A ಕೂಟದ ಯಾವುದೇ ಮೇಜರ್ ಪ್ರಾತಿನಿಧ್ಯ ಇರಲಿಲ್ಲ. ಕೇವಲ ಕಾಂಗ್ರೆಸ್ಸಿನ ಒಂದು ಪುಟುಗೋಸಿ ಪ್ರತಿಭಟನೆಯಾಗಿ ಅದು ದಾಖಲಾಯಿತು. ಇದರ ಅರ್ಥ ಏನು? ಕಾಂಗ್ರೆಸ್ಸಿನ ಐವತ್ಮೂರು ವರ್ಷದ rahul gandhiಯವರ ಇಮ್ಮೆಚುರಿಟಿ, ಅಪ್ರಬುದ್ಧತನ, ಅರಿವಿಲ್ಲದೇನೆ ಮಾತಾಡುವಿಕೆ, ಯಾವ ಸಂದರ್ಭದಲ್ಲಿ ಯಾವ ರೀತಿ ಬಫೂನ್ ರೀತಿ ಅವರು ವರ್ತಿಸ್ತಾರೆ ಅಂತಲೇ ಗೊತ್ತಾಗುವುದಿಲ್ಲ. ಒಂದು ರೀತಿಯಲ್ಲಿ ಐವತ್ಮೂರು ದಾಟಿದ ಬಾಲಕನೋ ಯುವಕನೋ ಯಾವ ಸ್ಥಿತಿಯಲ್ಲಿ ಅವರಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಯಾಕೆಂದರೆ ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಇಪ್ಪತ್ನಾಲ್ಕು ವರ್ಷದ ಯುವಕರು ಇವತ್ತು ಎಂತೆಂಥ ಕಂಪನಿಗಳನ್ನು ಸಂಭಾಳಿಸ್ತಾರೆ, ಎಂತೆಂಥ ಮೆಚುರಿಟಿಯಲ್ಲಿ ವರ್ತಿಸ್ತಾರೆ, ಎಂಥ ಪ್ರಬುದ್ಧತೆಯಲ್ಲಿ ಅವರು ದೇಶದ ಒಂದು ಆರ್ಥಿಕ ವ್ಯವಸ್ಥೆಯನ್ನು ನಿಗ್ರಹಿಸುವ ಮಟ್ಟಕ್ಕೆ ತಮ್ಮ ತಮ್ಮ ನೆಲೆಯಲ್ಲಿ ಅವರು ಪ್ರತಿಸ್ಪಂದಿಸ್ತಾರೆ ಅನ್ನೋದನ್ನು ನೋಡಿದ್ರೆ, ಈ ಐವತ್ಮೂರು ವರ್ಷದ ಯುವಕ ಅವರ ಆ ಒಂದು ಇಮ್ಮೆಚುರಿಟಿಯನ್ನ I N D I ಕೂಟವೇ ಒಪ್ಪಿಲ್ಲ ಅನ್ನೋದಕ್ಕೆ ಇದು ಸಾಕ್ಷಿ. ಅದರ ಜೊತೆಗೆ ಹೇಳ್ತಾರೆ, ಇವತ್ತು ಏನು ದೇಶದ್ರೋಹಿತನಕ್ಕೆ ಮುಂದಾದಂಥ ಈ ಆರು ಜನ ಇದ್ದಾರಲ್ಲ, ಅವರೇ ಒಟ್ಟು ಅವರೊಟ್ಟಿಗೆ ಇರುವಂಥವರ ಕೂಟ, ಅವರು ಮುಗ್ಧರು, ನಿರುದ್ಯೋಗಿಗಳು. ಐವತ್ಮೂರು ವರ್ಷದ ಬಾಲಕ ಯುವಕ ಹೇಳುವುದು ನಲವತ್ತಾರು ವರ್ಷದ ನೀಲಂ ಕೌರ್ ನಿರುದ್ಯೋಗಿ. ಯಾರ್ಯಾರ ಮಕ್ಕಳಿವರು? ಎಸ್ ಪಿ ಮಗ, ಸಾಫ್ಟ್ವೇರ್ ಇಂಜಿನಿಯರ್, ಮತ್ತೊಬ್ಬನು ಇಂಜಿನಿಯರ್, ಇನ್ನೊಬ್ಬ ರಿಕ್ಷಾವಾಲ. ಇವರೆಲ್ಲರೂ ಓಡಾಡೋದು ಯಾವುದರಲ್ಲಿ? ಫ್ಲೈಟಲ್ಲಿ. ಆಮೇಲೆ ದೊಡ್ಡ ದೊಡ್ಡ ಫೈವ್ ಸ್ಟಾರ್ ಸೆವೆನ್ ಸ್ಟಾರ್ ಹೋಟೆಲಲ್ಲಿ ಉಳಿತಾರೆ. ಆಮೇಲೆ ದೇಶದ ನಾಲ್ಕಾರು ಕಡೆ ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಮಾಡ್ತಾರೆ. ಹಾಗಾದ್ರೆ ಇವರು ಯಾಕೆ ನಿರುದ್ಯೋಗಿಗಳು? ಹೇಗೆ ಮುಗ್ಧರು? ಇವ್ರಿಗೆ ಎಲ್ಲಿಂದ ದುಡ್ಡು ಬರುತ್ತೆ? ಆ ದುಡ್ಡು ಕೊಡುವವರು ಯಾರು? ಇವೆಲ್ಲವೂ ಪ್ರಶ್ನೆ ಆಗ್ಬೇಕು ತಾನೆ. ಅವರು ಸಂಸತ್ ಭವನದ ಒಳಗಡೆ ನುಗ್ಗಿದ್ದು ನಿರುದ್ಯೋಗದ ಕಾರಣಕ್ಕಾಗಿ, ಮಣಿಪುರದ ಕಾರಣಕ್ಕಾಗಿ ಅಂತ ಯಾವಾಗ rahul gandhi ಸ್ಟೇಟ್ಮೆಂಟ್ ಕೊಟ್ಟರೋ, ಆ ಸ್ಟೇಟ್ಮೆಂಟ್ ಕೊಟ್ಟ ಕ್ಷಣದಲ್ಲೇ I N D A ಕೂಟ ಅವರಿಂದ ಅಂತರವನ್ನು ಕಾದುಕೊಳ್ಳಿಕ್ಕೆ ಶುರು ಮಾಡಿತ್ತು. ಯಾಕೆಂತಂದ್ರೆ ಅವ್ರಿಗೆ ಗೊತ್ತಾಗೋಯ್ತಿದು, ಇದು ಸ್ಪಾನ್ಸರ್ಡ್, ಸ್ಪಾನ್ಸರ್ಡ್ ಯಾರು ಹೇಗೆ ಅನ್ನೋದಕ್ಕೆ rahul gandhi ಅವರ ಮಾತಿನಲ್ಲೇ ಉತ್ತರ ಸಿಗ್ತಾ ಇದೆ. ಯಾಕಂತಂದ್ರೆ ದೇಶದ ಜನತಂತ್ರದ ಪವಿತ್ರ ದೇಗುಲಕ್ಕೆ ಹೊಗೆ ಬಾಂಬನ್ನು ಇಡ್ಲಿಕ್ಕೆ ಹೋಗಿದ್ದಾರೆ. ನಮ್ಮ ಭದ್ರತಾ ವ್ಯವಸ್ಥೆಯ ಲೂಪ್ ಹೋಲ್ಸ್ ಅನ್ನು ಬಳಸಿ ಇಡೀ ಜಗತ್ತಿಗೆ ಭಾರತೀಯ ಸಂಸದೀಯ ವ್ಯವಸ್ಥೆ ಅಥವಾ ಸಂಸತ್ ಭವನ ಭದ್ರವಾಗಿಲ್ಲ, ಅಭದ್ರಗೊಂಡಿದೆ ಅನ್ನುವಂಥ ಸಂದೇಶವನ್ನು ಕೊಡಬೇಕಾಗಿದೆ. ಆದ ಮೇಲೆ ಮೋದಿಯವರ ಇಡೀ ಆಡಳಿತದಲ್ಲಿ ಪಂಚರಾಜ್ಯ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಸೋಲನ್ನು ಅನುಭವಿಸಿ ಸ್ವತಃ ಆಪತ್ತಿನಲ್ಲಿ, ಸ್ವತಃ ಆತಂಕದಲ್ಲಿ, ಸ್ವತಃ ಮುಳುಗುವ ಎಲ್ಲ ಸಾಧ್ಯತೆಗಳಲ್ಲಿ ಇರುವಂಥ ಕಾಂಗ್ರೆಸ್ಸನ್ನು ಬಚಾವ್ ಮಾಡಲಿಕ್ಕೆ, ದೇಶದ ಗಮನವನ್ನು ಡೈವರ್ಟ್ ಮಾಡಲಿಕ್ಕೆ, ಪ್ರಪಂಚದ ಷಡ್ ಷಡ್ಯಂತ್ರ ಮಾಡ್ತಾ ಇರುವಂಥ ಇಡೀ ಭಾರತವನ್ನು ಅತಂತ್ರಗೊಳಿಸಬೇಕು ಅಂತ ಅಲ್ಲಿ ಕೂತು ಹೊರಗಡೆನೇ ಕೂತ್ಕೊಂಡು ದೇಶವನ್ನು ಅಭದ್ರಗೊಳಿಸುವ ಕೆಲಸದಲ್ಲಿ ತೊಡಗಿರುವಂಥ ದೇಶದ್ರೋಹಿಗಳಿಗೆ, ಭಯೋತ್ಪಾದಕರಿಗೆ ಈಗಾಗಲೇ ಕೈ ಜೋಡಿಸಿರುವಂಥ ಈ ಕಾಂಗ್ರೆಸ್ಸು ಈ ಕೃತ್ಯದ ಹಿಂದೂ ಇರಬಹುದೇನೋ ಅನ್ನೋದು I N D A ಕೂಟದದ್ದೇ ಸಂದೇಹ ಬಂದೋಗಿತ್ತು. ಹಾಗಾಗಿ rahul gandhi ಯ ಈ ಸ್ಟೇಟ್ಮೆಂಟನ್ನು ಯಾರೂ ಒಪ್ಕೊಂಡಿಲ್ಲ, ಯಾರೂ ಸಪೋರ್ಟ್ ಮಾಡಿಲ್ಲ, ಕೇವಲ ಕಾಂಗ್ರೆಸ್ನವರು ಮಾತ್ರ. rahul gandhi ಹೇಳಿದ ಸ್ಟೇಟ್ಮೆಂಟಿನ ಜೊತೆ ಜೊತೆಗೇನೆ ಇವತ್ತು ಅದೇ ಹೊತ್ತಿನಲ್ಲಿ rahul gandhi ಅವರು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇರುವಾಗ ಅವರು ನಿರುದ್ಯೋಗಿಗಳು, ಅವರು ಮುಗ್ಧರು ಅಂದ್ರೆ ಯು ಎ ಪಿ ಎ ಅಡಿಯಲ್ಲಿ ದೇಶದ್ರೋಹಿಗಳು, ಭಯೋತ್ಪಾದಕರು ಅನ್ನುವಂಥ ನೆಲೆಯಲ್ಲಿ ಅವರ ಮೇಲೆ ಏನು ಇವತ್ತು ಎಫ್ ಐ ಆರ್ ಆಗಿದೆ, ಅವರನ್ನ ಬಂಧಿಸಲಾಗಿದೆ, ವಿಚಾರಣೆ ನಡೀತಾ ಇದೆ. ಅಂಥ ದೇಶದ್ರೋಹಿ ಆತಂಕವಾದಿಗಳನ್ನ ಸಂರಕ್ಷಿಸುವ, ಅವರಿಗೆ ಬೆಂಗಾವಲಾಗಿ ನಿಲ್ಲುವ ಕೆಲಸವನ್ನ rahul gandhi ಮಾಡ್ತಾ ಇದ್ದಾರೆ. ಇದು ದೇಶದ ಪರವಾದ ಕೆಲಸವೋ, ದೇಶದ್ರೋಹಿಯಾದಂಥ ಕೆಲಸವೋ? ದೇಶದ್ರೋಹಿಗಳಿಗೆ ಅವರನ್ನು ರಕ್ಷಿಸುವಲಿಕ್ಕೆ ಮುಂದಾದಂಥ ಈ ಕೆಲಸಕ್ಕೆ rahul gandhi ಅವರನ್ನ ನಾವು ಏನಂತ ಕರೆಯಬೇಕು? ಇದು ನನ್ನ ಪ್ರಶ್ನೆ ಅಷ್ಟೇ ಅಲ್ಲ, ಇಡೀ ದೇಶದ ಪ್ರಶ್ನೆ. ಅದರ ಜೊತೆಗೆ ಸ್ವತಃ ಅವರೊಟ್ಟಿಗಿರುವ ಇಂಡಿಯಾ ಕೂಟದ ಪ್ರಶ್ನೆಯೂ ಆಗಿದೆ. ಆದ್ರಿಂದಲೇ ಇವತ್ತು ಪ್ರತಿಭಟನೆಯಲ್ಲಿ ಯಾರು ಪಾಲ್ಗೊಳ್ಳಿಲ್ಲ. ಅದಕ್ಕೆ ಜೊತೆಗೆ ಆದಿತ್ಯ ಠಾಕ್ರೆ ಮುಂಬೈಯಲ್ಲಿ ಹೇಳ್ತಾರೆ, ನಿರುದ್ಯೋಗ ಮತ್ತು ಮಣಿಪುರದ ಕಾರಣಕ್ಕಾಗಿ ಈ ಗುಂಪು ಸಂಸತ್ತನ್ನ ಪ್ರವೇಶಿಸುವ ಕೆಲಸ ಮಾಡಿದೆ. ಹಾಗಾದರೆ ನಿರುದ್ಯೋಗ ಸಮಸ್ಯೆ ಇದೆ, ಇನ್ನೊಂದು ಬೆಲೆ ಏರಿಕೆ ಇದೆ, ಮತ್ತೊಂದಿದೆ, ಮಗದೊಂದಿದೆ, ಎಲ್ಲರೂ ಸೇರಿ ಏನು ಸಂಸತ್ ಭವನಕ್ಕೆ ಹೋಗಿ ಹೊಗೆ ಬಾಂಬ್ ಹಾಕುದಾ ಅಥವಾ ನಿಜವಾದ ಬಾಂಬ್ ಹಾಕುದಾ? ಅದು ಹಾಕೋದ್ರಿಂದ ಏನಾದರೂ ಪರಿಣಾಮ ಇದೆಯೇನು? ಸಮಸ್ಯೆಗೆ ಪರಿಹಾರ ದೊರಕ್ತದೇನು? ಹಾಗಾದ್ರೆ ಅಲ್ಲಿ ಬಿಜೆಪಿ ಎಂ ಪಿಗಳು ಮಾತ್ರ ಇದ್ರೆ, ಬಿಜೆಪಿ ಎಂ ಪಿಗಳೆಲ್ಲ ಹೊಗೆ ಬಾಂಬ್ ಹಾಕಿದ ತಕ್ಷಣ ಓಡೋದ್ರು ಅಂತಂದ್ರೆ ಓಡೋದವ್ರು ಕಾಂಗ್ರೆಸ್ಸಿಗರು, ಅವರನ್ನು ಹಿಡಿದದ್ದು ಬಿಜೆಪಿಯವರು. ಕಣ್ಸಾಕ್ಷಿ ಇದೆ, ವಿಡಿಯೋ ಸಾಕ್ಷಿ ಇದೆಯಲ್ಲ. rahul gandhi ಎಷ್ಟು ಅಪ್ರತಪ್ರ ಮಾತಾಡ್ತಾರೆ, ಅಪ್ರಬುದ್ಧವಾಗಿ ಮಾತಾಡ್ತಾರೆ ಅನ್ನೋದಕ್ಕೆ ಇಂಥ ಹಲವಾರು ಉದಾಹರಣೆಗಳನ್ನು ಕೊಡಬಹುದು. ಆದಿತ್ಯ ಠಾಕ್ರೆ ಮತ್ತು rahul gandhi ಅವರು ಅವರನ್ನ ನಿರಪರಾಧಿಗಳು ಅನ್ನುವ ಹಾಗೆ, ನಿರುದ್ಯೋಗಿ ಯುವ ಪ್ರತಿನಿಧಿಗಳು ಅನ್ನುವ ಹಾಗೆ, ಅವರು ಒಂದು ರೀತಿಯ ಮುಗ್ಧರು ಅನ್ನುವ ಹಾಗೆ ನೀವೇನು ಮಾತಾಡ್ತಾ ಇದ್ದೀರಿ, ಅದರ ಬದಲು ಇನ್ನೊಂದು ಸ್ಟೆಪ್ ಮುಂದೆ ಹೋಗಿ ನಾವೇ ಅವರನ್ನ ಪ್ರಾಯೋಜಿಸಿದ್ದು, ನಾವೇ ಅವರ ಹಿಂದೆ ಇದ್ದದ್ದು ಅಂತಲೂ ಹೇಳ್ಬಿಡಿ. ಯಾಕೆಂತಂದ್ರೆ ಯಾವ ದೇಶದ್ರೋಹಿ ಕೆಲಸದಲ್ಲಿ ಯಾರು ತೊಡಗಿಕೊಂಡಿದ್ದಾರೋ ಅವರಿಗೆ ಯಾರು ಹಣ ಸಪ್ಲೈ ಮಾಡ್ತಾರೆ ಅಂತ ಗೊತ್ತಿಲ್ಲ, ಅವರ ಮೋಜು ಮಸ್ತಿಗೆ ಯಾರು ದುಡ್ಡು ಕೊಡ್ತಾರೆ ಅಂತ ಗೊತ್ತಿಲ್ಲ, ಫ್ಲೈಟಲ್ಲೇ ತಿರುಗಾಡ್ತಾರೆ, ಇಡೀ ದೇಶಾದ್ಯಂತ ತಿರುಗಾಡ್ತಾರೆ, ಫೈವ್ ಸ್ಟಾರು ಸೆವೆನ್ ಸ್ಟಾರ್ ಹೋಟೆಲಲ್ಲಿ ಉಳಿತಾರೆ, ಅವರು ನಿರುದ್ಯೋಗಿಗಳು. ಒಂದು ರೀತಿಯಲ್ಲಿ ಆ ಹೊರಗಡೆ ಜಂತರ್ ಮಂದ್ ಈಗ ಹೊರಗಡೆ ಸಂಸತ್ ಭವನದ ಹೊರಗಡೆ ಏನು ಉಪರಾಷ್ಟ್ರಪತಿಗಳನ್ನ ಟಿ ಎಂ ಸಿ ಸಂಸತ್ ಸದಸ್ಯ ಅಲ್ಲಿ ಮಿಮಿಕ್ರಿ ಮಾಡ್ತಾ ಇದ್ದಾಗ ಅಲ್ಲಿ ಅದನ್ನ ವಿಡಿಯೋಗ್ರಾಫ್ ಮಾಡ್ತಾ ಇದ್ರಲ್ಲ ಐವತ್ತು ದಾಟಿದಂತ ನಮ್ಮ ಗ್ರೇಟ್ rahul gandhi. ಹಾಗಾದರೆ ಇವರು ಫ್ಲೈಟಲ್ಲಿ ಓಡಾಡ್ತಾರೆ, ಐಷಾರಾಮಿ ಹೋಟೆಲಲ್ಲಿ ನಿಲ್ತಾರೆ, ದೇಶ ವಿಷಯ ವಿದೇಶಿಯಲ್ಲಿ ಪ್ರಯಾಣ ಮಾಡ್ತಾರೆ, ಎಲ್ಲವನ್ನೂ ಮಾಡ್ತಾರೆ, ಆದ್ರೆ ಉದ್ಯೋಗ ಏನು ಅಂತ ಕೇಳಿದ್ರೆ ಗೊತ್ತಿಲ್ಲ. ಹಾಗಾದ್ರೆ ಇವರೂ ನಿರುದ್ಯೋಗಿಗಳೇ? ಜನರ ಪ್ರಶ್ನೆ ಇದು, ನನ್ನ ಪ್ರಶ್ನೆ ಅಲ್ಲ. ಅಂದ್ರೆ ಈ ಸಮಾನ ಆಸಕ್ತಿ ನೋಡಿ, ಅವರಿಗೆ ಯುರೋಪ್ ಟೂರ್ಗೆ, ಯು ಕೆ ಟೂರ್ಗೆ ಯಾರು ಕರೀತಾರೆ? ಮೋಸ್ಟ್ ವಾಂಟೆಡ್ ಉಗ್ರರು, ಪಾಕಿಸ್ತಾನದ ಮೂಲದವರು, ನಮ್ಮ ದೇಶಕ್ಕೆ ಬೇಕಾದಂಥ ಉಗ್ರರು, ಖಲಿಸ್ತಾನಿಗಳು, ಇವರೆಲ್ಲರನ್ನು ಸಪೋರ್ಟ್ ಮಾಡ್ತಾರೆ ಅವರು, ಇವರನ್ನೂ ಸಪೋರ್ಟ್ ಮಾಡ್ತಾರೆ. ಹಾಗಾದರೆ rahul gandhi ಅವರನ್ನು ಏನಂತ ಕರಿಬೇಕು? ನೇರ ನೇರ ಹೇಳ್ಬಿಡ್ಬೋದಲ್ಲ, ಇದರ ಹಿಂದೆ ನಾವೇ ಇದ್ದೇವೆ ಅಂತ. ಯಾಕೆ ಹೇಳುವುದಿಲ್ಲ? ಇದು ಪ್ರಶ್ನೆ. ಪ್ರಜಾಪ್ರಭುತ್ವ ಆತಂಕದಲ್ಲಿ, ಆಪತ್ತಿನಲ್ಲಿ ಇದೆಯೋ ಇಲ್ಲವೋ ಅನ್ನೋದು ದೇಶವಾಸಿಗಳಿಗೆ ಗೊತ್ತಿದೆ. ನಿಮ್ಮ ಪಕ್ಷ ಆತಂಕದಲ್ಲಿದೆ, ನಿಮ್ಮ ಪಕ್ಷ ಮುಳುಗುವ ಹಡಗು, ನಿಮ್ಮ ಪಕ್ಷ ಆಪತ್ತಿನಲ್ಲಿದೆ. ಛತ್ತೀಸ್ಗಢ ನಿಮ್ಮದೇ ಆಡಳಿತ ಇತ್ತು, ನಿಮಗೆ ಉಳಿಸ್ಕೊಳ್ಳಿಕ್ಕಾಗ್ಲಿಲ್ಲ ಅದನ್ನ. ಯಾಕೆ? ಮಧ್ಯಪ್ರದೇಶದಲ್ಲಿ ಇಪ್ಪತ್ತು ವರ್ಷ ಬಿಜೆಪಿ ಆಳೆ ಆಡಳಿತ ಮಾಡಿದೆ, ಆದರೂ ಆಡಳಿತ ವಿರೋಧಿ ಅಲೆ ಇರಲಿಲ್ಲ ಅಲ್ಲಿ. ಮತ್ತೆ ಅದ್ಭುತವಾದಂಥ ಗೆಲುವನ್ನು ಸಾಧಿಸಿತು. ಅದೇ ರಾಜಸ್ಥಾನ್, ನೀವು ಹಣ ಕೊಟ್ಟು ಸಮೀಕ್ಷೆ ಮಾಡಿಸಿದ್ರಿ ಅನ್ನೋದು ಈಗ ಹೊರಗಡೆ ಬಂದಿದೆ, ಚುನಾವಣಾ ಪೂರ್ವ ಸಮೀಕ್ಷೆ. ಛತ್ತೀಸ್ಗಢ, ರಾಜಸ್ಥಾನ್ ಎಲ್ಲ ಕಡೆ ನೀವು ಬಿಟ್ಟಿ ಭಾಗ್ಯಗಳನ್ನ, ಇನ್ನು ದೇಶವನ್ನ ಎರಡು ಸರಿ ಮಾರಿದ್ರು ಅದನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ವೇನೋ, ಆ ಲೆವೆಲ್ಗೆ ಬಿಟ್ಟಿ ಭಾಗ್ಯವನ್ನ ಕೊಟ್ರಿ. ನೀವು ಕೊಟ್ಟ ಬಿಕ್ಕಿ ಬಿಟ್ಟಿ ಭಾಗ್ಯಗಳನ್ನ ನಿಮಗೆ ಅಲ್ಲಿಷ್ಟು ಓದಿದ್ರೆ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಅಂಥದ್ದು ಮಾಡಿದ್ರು ಕೂಡ, ಅಲ್ಪಸಂಖ್ಯಾತರನ್ನ ಓಲೈಕೆಯ ರಾಜಕಾರಣವನ್ನು ಮಾಡಿದ್ರು ಕೂಡ, ವೋಟ್ ಬ್ಯಾಂಕ್ ರಾಜಕಾರಣವನ್ನ ಮಾಡಿದ್ರು ಕೂಡ ನಿಮಗೆ ಅಲ್ಲಿ ಗೆಲ್ಲಿಕ್ಕಾಗ್ಲಿಲ್ಲ, ಹೀನಾಯವಾಗಿ ಸೋತ್ರಿ. ಯಾಕೆ ಹೇಳಿ? ನಿಮ್ಮ ಹತ್ರ ರಾಷ್ಟ್ರದ ಎದುರು ನಾವು ಗೆದ್ದು ಬಂದರೆ ಏನು ಮಾಡ್ತೇವೆ ಅನ್ನೋದಕ್ಕೆ ಯಾವುದೇ ಬ್ಲೂ ಪ್ರಿಂಟ್ ಇಲ್ಲ, ಯಾವುದೇ ಯೋಜನೆಗಳಿಲ್ಲ, ಯಾವುದೇ ಒಂದು ಅಭಿವೃದ್ಧಿಶೀಲವಾಗಿ ಮೋದಿಕ್ಕಿಂತ ಮುಖ್ಯವಾಗಿ ನಾವು ದೇಶವನ್ನು ಕಟ್ತೇವೆ ಅನ್ನೋದಕ್ಕೆ ನಿಮ್ಮ ಹತ್ರ ಯಾವುದೇ ಬ್ಲೂ ಪ್ರಿಂಟ್ ಇಲ್ಲ. ಇಲ್ಲಿಯೂ ಅಷ್ಟೇ, ಜಂತರ್ ಮಂತರಲ್ಲಿ ಇವತ್ತು ಪ್ರತಿಭಟನಾತ್ಮಕವಾಗಿ ಕೂತಿದ್ದೀರಿ. ನೀವು ಮಾತಾಡೋದೇನು? ಮತ್ತೆ ಬಿಜೆಪಿಯನ್ನು ಹಳಿತೀರಿ, ಮೋದಿಯವರನ್ನು ಹಳಿತೀರಿ, ಮೋದಿಯವರನ್ನು ಗೇಲಿ ಮಾಡ್ತೀರಿ, C B I, E D, income tax ಅಂತ ಇಟ್ಕೊಂಡು ನಮ್ಮನ್ನು ಹೆದರಿಸ್ತೀರಿ ಅಂತ ಖರ್ಗೆ ಅವರು ಹೇಳ್ತಾರೆ. ನೀವೇ ಇದೇ rahul gandhi ಹೇಳ್ತಾರೆ, ನಾನು ಯಾರೋ ಒಬ್ರಿಗೆ ಹೇಳಿದ್ದೇನೆ ಒಂದು ಸಮೀಕ್ಷೆ ಮಾಡಿಸಿ, ಯಾಕೆಂದ್ರೆ ಮೋದಿಯವರು ಬಂದ ಮೇಲೆ ಈ ಹತ್ತು ವರ್ಷದಲ್ಲಿ ಈ ದೇಶದ ಯುವ ಸಮುದಾಯ ಸಂಪೂರ್ಣವಾಗಿ ಅದು ಮೊಬೈಲು ಅಂತ ಕೂತಿದೆ, ಸೋಷಿಯಲ್ ಮೀಡಿಯಾ ಅಂತ ಕೂತಿದೆ, ಅದರಲ್ಲೇ ಮುಳುಗೋಗಿದೆ. ಅವರನ್ನು ಅಲ್ಲಿಂದ ಹೊರಗಡೆ ತರಬೇಕಾದಂಥ ಜವಾಬ್ದಾರಿ ಇದೆ ನಮ್ಮ ಮೇಲೆ. ಮತ್ತೆ ನೀವಲ್ಲಿ ಸಂಸತ್ ಭವನದ ಹೊರಗಡೆ ಅವರು ಮಿನಿ ಮಿಮಿಕ್ರಿ ಮಾಡ್ತಾ ಇದ್ದಂಥದ್ದನ್ನ ನೀವು ವಿಡಿಯೋಗ್ರಾಫ್ ಮಾಡ್ತಾ ಇದ್ದೀರಲ್ಲ, ನೀವು ಹಾಗಾದ್ರೆ ಮೊಬೈಲಲ್ಲಿ ಮುಳುಗಿದ್ದೀರಾ? ಜನರ ಪ್ರಶ್ನೆ ಇದು.
ನೀವು ನಿರುದ್ಯೋಗಿಗಳ? ಇದೇ ಪ್ರಶ್ನೆಯನ್ನು ಜನ ಕೇಳ್ತಾ ಇದ್ದಾರೆ. ಮೊಬೈಲಲ್ಲಿ ಮುಳುಗಿದ್ದಾರೆ ಯುವ ಜನಗಳು, ಅವರಿಗೆ ನಿರುದ್ಯೋಗಿಗಳು. ಆಮೇಲೆ ಮಾಧ್ಯಮಕ್ಕೆ ಗುಟ್ರ ಹಾಕ್ತಾರೆ ಇದೇ rahul gandhi. ಸಂಸತ್ತಿನಲ್ಲಿ ಅಂಥ ಒಂದು ನೂರ ನಲವತ್ತ್ಮೂರು ಜನರನ್ನು ಅವಮಾ ಅಮಾನತು ಮಾಡಿದ್ದಾರೆ. ಪ್ರಜಾಪ್ರಭುತ್ವ ಅಮಾನತುಗೊಂಡಿದೆ. ಇಂಥ ಸ್ಥಿತಿಯಲ್ಲಿ ಇಂಥ ನ್ಯೂಸನ್ನು ಬಿಟ್ಟು ನೀವು ಮಿಮಿಕ್ರಿಯನ್ನೇ ಫೋ ಫೋಕಸ್ ಮಾಡ್ತಾ ಇದ್ದೀರಿ. ನೀವು ಮಾಧ್ಯಮದ ಜವಾಬ್ದಾರಿ ಇದೆಯಾ ಅಂತ ಕೇಳ್ತಾನೆ. ನಿರುದ್ಯೋಗದ ಬಗ್ಗೆ ನೀವು ಮಾತಾಡ್ತಾ ಇಲ್ಲ, ದೇಶದಲ್ಲಿ ನಿರುದ್ಯೋಗ ತಾಂಡವಾಡ್ತಾ ಇದೆ. ಮಾಧ್ಯಮ ಯಾಕೆ ಮಾತಾಡಬೇಕು? ನೀವು ಮಾತಾಡಿ, ಕರಾರುವಕ್ಕಾಗಿ ಅಂಕಿಅಂಶಗಳನ್ನು ಇಟ್ಕೊಂಡು ಮಾತಾಡಿ. ಸ್ವತಃ ನಿರುದ್ಯೋಗಿಗಳ ಅಭಿಯಾನ ಮಾಡಬೇಕು, ಹಾಹಾಕಾರವನ್ನು ಎಬ್ಬಿಸಬೇಕು, ಇಡೀ ದೇಶಾದ್ಯಂತ ಒಂದು ಹುಯಿಲೆಬ್ಬಿಸುವ ಕೆಲಸವನ್ನು ಮಾಡಬೇಕಿತ್ತಲ್ಲ, ಯಾಕೆ ಮಾಡ್ತಾ ಇಲ್ಲ? ಸಂಪೂರ್ಣವಾಗಿ ಶೇಕಡ ಅರವತ್ತು ಪರ್ಸೆಂಟ್ ಇರುವಂಥ ಮತದಾರರಲ್ಲಿ ಯುವ ಸಮುದಾಯ, ಅರವತ್ತು ಪರ್ಸೆಂಟ್ ಯುವ ಸಮುದಾಯ, ನಲವತ್ತರ ಒಳಗಡೆಯವರು, ಶೇಕಡ ಅರವತ್ತರಷ್ಟು ಮತದಾನ ಮಾಡುವವರು, ಅವರೇ ಇವತ್ತು ಸಂಪೂರ್ಣವಾಗಿ ಮೋದಿಯ ಪರವಾಗಿ ನಿಂತಿದ್ದಾರೆ. ಅವರೇ ಸೋಷಿಯಲ್ ಮೀಡಿಯಾದಲ್ಲಿದ್ದವರು. ಯುವ ಸಮುದಾಯ ಸಂಪೂರ್ಣವಾಗಿ ಮೋದಿಯವರೊಟ್ಟಿಗೆ ನಿಂತಿದ್ದನ್ನು ನೀವು ಕಣ್ಣಾರೆ ಕಾಣ್ತಾ ಇದ್ದೀರಿ. ಹಾಗಾದ್ರೆ ಅವರು ನಿರುದ್ಯೋಗದ ಬಗ್ಗೆ ಅವ್ರು ಯಾಕೆ ಮಾತಾಡ್ತಾ ಇಲ್ಲ? ಮಾಧ್ಯಮ ಯಾಕೆ ಮಾತಾಡಬೇಕು? ಮಾಧ್ಯಮದ ಮೇಲೆ ಯಾಕೆ ಹರಿಹಾಯ್ತೀರಿ? ನಿಮ್ಮಿಂದಲೇ ನಿಮ್ಮ ಇಂಡಿಯಾ ಕೂಟ ಯಾಕೆ ಅಂತರವನ್ನು ಕಾದುಕೊಂಡಿದೆ? ಮೊನ್ನೆ ಮಿಮಿಕ್ರಿ ಆದ ಘಟನೆ ನಂತರ ಯಾರೂ ಬಂದೇ ಇಲ್ವಲ್ಲ ಇವತ್ತು. ನಿಮ್ಮ ಪಕ್ಷದ ಅತಂತ್ರತೆಯನ್ನ, ನಿಮ್ಮ ಪಕ್ಷದ ಮುಳುಗುವಿಕೆಯನ್ನ, ನಿಮ್ಮ ಪಕ್ಷದ ದೌರ್ಬಲ್ಯವನ್ನ ಮುಚ್ಚಿಕೊಳ್ಳಿಕ್ಕೆ ನೀವು ಏನ್ ಮಾಡ್ತಾ ಇದ್ದೀರಿ? ಬಿ ಜೆ ಪಿ ಮೇಲೆ ಹಾಕ್ತಾ ಇದ್ದೀರಿ, ಮೋದಿಯವರ ಮೇಲೆ ಹಾಕ್ತಾ ಇದ್ದೀರಿ. ಸಂಸತ್ತಿನ ಇಡೀ ನೂರ ಮೂವತ್ತೆಂಟು ವರ್ಷದ ಹಳೆಯ ಪಕ್ಷ ನಿಮ್ಮದು. ಉಳಿದವರೆಲ್ಲ ಏನಾದರೂ ಹಾಳಾಗೋಗ್ಲಿ, ನೀವು ಖರ್ಗೆ ಅಂತವರು, ದಿಗ್ವಿಜಯ್ ಸಿಂಗ್ ಅಂತವರು, ಎಂತೆಂಥ ಘಟಾನುಘಟಿಗಳಿದ್ದಾರೆ ಅಲ್ಲಿ. ನಲವತ್ತೈದು ಐವತ್ತು ವರ್ಷ ಸಂಸತ್ತಿನಲ್ಲಿ ನಿರಂತರವಾಗಿ ಭಾಗವಹಿಸಿದಂಥವರಿದ್ದಾರೆ. ಅಂಥ ಮುತ್ಸದ್ದಿಗಳಿದ್ದೂ ಕೂಡ ಮೀನ್ ಮಾರ್ಕೆಟ್ ಥರ ಮಾಡಿದ್ರಿ, ಬೀದಿ ಜಗಳಕ್ಕಿಳಿಸಿದ್ರಿ, ಇಡೀ ಎಲ್ಲ ಸಂಸತ್ತಿನ ಗಡಿಗಳನ್ನು ಮೀರಿದ್ರಿ, ಸಾಂವಿಧಾನಿಕವಾದಂಥದ್ದನ್ನು. ಅದಕ್ಕೆ ಬೇರೆ ಸಮರ್ಥನೆ, ಅದಕ್ಕೆ ಬೇರೆ ಮಿಮಿಕ್ರಿ, ಅದನ್ನು ಬೇರೆ ಆರ್ಟ್ ಅಂತ ಕರಿತೀರಿ. ಯಾರನ್ನು ಯಾರು ಬೇಕಾದ್ರೂ ಮಿಮಿಕ್ರಿ ಮಾಡ್ಬೋದು ಅಂತೀರಿ. ಉಪರಾಷ್ಟ್ರಪತಿಗಳನ್ನು ಮಿಮಿಕ್ರಿ ಮಾಡಿದಂಥ ಹೊಲಸು ಕೆಲಸವನ್ನ, ಅಸಂವಿಧಾನಿಕ ಕೆಲಸವನ್ನು ಕೂಡ ಖರ್ಗೆ ಅಂತವರು ಸಮರ್ಥಿಸ್ತಾರೆ. ನಾನು ದಲಿತನಿದ್ದೇನೆ ಅನ್ನೋ ಕಾರಣಕ್ಕಾಗಿ ನನಗೆ ಪ್ರಶ್ನೋತ್ತರದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಡಲಿಲ್ಲ, ನನಗೆ ದಲಿತರ ಮೇಲೆ ನೀವು ಸವಾರಿ ಮಾಡ್ತಾ ಇದ್ದೀರಿ ಅಂತ ಹೇಳ್ಬಹುದೇನೋ? ಉಪರಾಷ್ಟ್ರಪತಿಗಳು, ಸಭಾಧ್ಯಕ್ಷರು ಜಾತಿಯ ವಿಚಾರವನ್ನ ತರಬಾರದು ಅನ್ನುವಂಥ ಸಮರ್ಥನೆಯನ್ನು ಕೊಡ್ತೀರಿ. ಮತ್ತೆ ಯಾವ ವಿಚಾರ ತರಬೇಕು?
ಸೆಕ್ಯುಲರಿಸಮ್ ಸೆಕ್ಯುಲರಿಸಮ್ ಅಂತೂ ಬಂಬಡ ಹೊಡ್ಕೊಂಡು ಕೂತಿದ್ದೀರಿ ಎಪ್ಪತ್ತೈದು ವರ್ಷದಿಂದ. ಆದರೆ ಆಡಳಿತವನ್ನು ಯಾವುದ್ರ ಮೇಲೆ ಮಾಡ್ತಾ ಇದ್ದೀರಿ? ರಾಜಕೀಯವನ್ನು ಯಾವುದ್ರ ಮೇಲೆ ಮಾಡ್ತಾ ಇದ್ದೀರಿ? ಕರ್ನಾಟಕದಲ್ಲಿ ಪ್ರತಿಯೊಂದು ಸಂ ಸಚಿವ ಪದವನ್ನು ಯಾವ್ಯಾವುದೋ ನಿಗಮ ಮಂಡಳಿಗಳಿಗೆ ಆಯ್ಕೆ ಮಾಡುವಾಗ ಯಾವ ಲೆಕ್ಕಾಚಾರ ಮಾಡ್ತಾ ಇದ್ದೀರಿ? ಜಾತಿ ಆಧಾರದಲ್ಲಿ ಮಾಡ್ತಾ ಇದ್ದೀರಾ ಅಥವಾ ಅವರ ಎಬಿಲಿಟಿ ಆಧಾರದಲ್ಲಿ ಮಾಡ್ತಾ ಇದ್ದೀರಾ? ಜಾತ್ಯತೀತತೆಯ ಆಧಾರದಲ್ಲಿ ಮಾಡ್ತಾ ಇದ್ದೀರಾ? ಸೆಕ್ಯುಲರಿಸಮ್ ಇದೆಯಾ ನಿಮ್ಮ ತತ್ವಕ್ಕೆ ಅಥವಾ ಹಂಚುವಿಕೆಯಲ್ಲಿ? ಎಲ್ಲಿದೆ? ಅಹಿಂದ ಸಮಾವೇಶವನ್ನು ಯಾಕೆ ಮಾಡ್ತಾ ಇದ್ದೀರಿ ಹಾಗಾದ್ರೆ? ಮಾತೆತ್ತಿದ್ರೆ ಮುಸ್ಲಿಮರಿಗೆ ಹತ್ತು ಸಾವಿರ ಕೋಟಿ ಕೊಡ್ತೇನೆ ಅಂತ ಯಾಕೆ ಓಲೈಕೆ ರಾಜಕಾರಣ ಮಾಡ್ತಾ ಇದ್ದೀರಿ? ಸೆಕ್ಯುಲರಿಸಮ್ ಅನ್ನೋದು ಓಲೈಕೆ ರಾಜಕಾರಣದ ಹೊರತಾದದ್ದು ಅಂತ ಅಷ್ಟು ಜ್ಞಾನ ಇಲ್ಲ? ಮುಸ್ಲಿಮರು ಓಲೈಕೆ ಮಾಡೋದು ಜಾತ್ಯತೀತ ಮನೋಧರ್ಮಕ್ಕೆ ವಿರುದ್ಧ ಅಂತ ಗೊತ್ತಾಗುದಿಲ್ಲ? ಯಾಕೆ ಮಾಡ್ತಾ ಇದ್ದೀರಿ? ನಿಮ್ಮ ಒಳಗಡೆನೇ ವೈರುಧ್ಯ ಇದೆ, ನಿಮ್ಮ ಒಳಗಡೆನೇ ಪ್ರಶ್ನೆಗಳಿದೆ, ನಿಮ್ಮ ಒಳಗಡೆನೇ ಟೊಳ್ಳಿದೆ, ನಿಮ್ಮ ಒಳಗಡೆನೇ ದೇಶದ್ರೋಹಿತನ ಇದೆ. ಯಾಕೆಂದ್ರೆ ದೇಶದ್ರೋಹಿಗಳನ್ನ ಹಾಡೆ ಹಗಲು ನೀವು ಸಮರ್ಥಿಸ್ತಾ ಇದ್ದೀರಿ. ಜಂತರ್ ಮಂತರಿನ ಇವತ್ತಿನ ಒಟ್ಟು ಪ್ರತಿಭಟನೆ ಇಡೀ ದೇಶದ ಜನರಿಗೆ ಕಾಂಗ್ರೆಸ್ಸಿನ ಬಂಡವಾಳವನ್ನು ಬಯಲು ಮಾಡಿದೆ, ಕಾಂಗ್ರೆಸ್ಸಿನ ಒಳಹೂಟವನ್ನು ಬಯಲು ಮಾಡಿದೆ, ಕಾಂಗ್ರೆಸ್ಸಿನ ಷಡ್ಯಂತ್ರವನ್ನು ಬಯಲು ಮಾಡಿದೆ. ಎನ್ ಡಿ ಎ ಕೂಟದ I N D A ಕೂಟದ ಇಡೀಯದಾದಂಥ ದೌರ್ಬಲ್ಯವನ್ನು ಜಗಜ್ಜಾಹೀರು ಮಾಡಿದೆ. ಖಂಡಿತ ಅಲ್ಲಿ ಒಗ್ಗಟ್ಟೇ ಇಲ್ಲ, ಅಲ್ಲಿ ಎಲ್ಲ ಒಡಕೆ ಇರುವುದು. ಮತ್ತು rahul gandhi ಅವರನ್ನು ಬಿಟ್ಟು ಖರ್ಗೆಯವರನ್ನ ಮಮತಾ ಬ್ಯಾನರ್ಜಿ ಅವರಾಗಲಿ ಕೇಜ್ರಿವಾಲ್ ಆಗಲಿ ಯಾಕೆ ಪ್ರಧಾನಿ ಪಟ್ಟಕ್ಕೆ ಮುಂಚೂಣಿಗೆ ತಂದರು ಅನ್ನೋದನ್ನ ಇವತ್ತು ಅದಕ್ಕೆ ಉತ್ತರ ಕೊಟ್ಟಿದೆ ಇಂಡಿಯಾ ಕೂಟ. rahul gandhi ಯ ಇಮ್ಮೆಚೂರ್ಡ್ ಪರ್ಸನಿಟಿ ಪರ್ಸನಾಲಿಟಿಯನ್ನ, ಅವರ ದಡ್ಡತನವನ್ನ, ಯಾರೋ ಕೊಟ್ಟು ಭಾಷಣವನ್ನ ಓದುವಂಥ ಕೆಲಸವನ್ನ ಐವತ್ಮೂರು ವರ್ಷದಲ್ಲೂ ಮಾಡ್ತಾ ಇರುವಂಥ, ಈ ದೇಶದ ಭೌಗೋಳಿಕತೆ ಗೊತ್ತಿಲ್ಲ, ಈ ದೇಶದ ಹಿಸ್ಟ್ರಿ ಗೊತ್ತಿಲ್ಲ, ಈ ದೇಶದ ರಾಜಕೀಯ ಚರಿತ್ರೆ ಗೊತ್ತಿಲ್ಲ, ಈ ದೇಶದ ಭವಿಷ್ಯ ಹಾಳಾಗೋಗ್ಲಿ, ವರ್ತಮಾನವನ್ನು ಅರ್ಥ ಮಾಡ್ಕೊಳ್ಳಿಕ್ಕಾಗ್ತಾ ಇಲ್ಲ. ಆರು ಏಳು ಕ್ಲಾಸಿನ ಮಕ್ಕಳಕ್ಕಿಂತ ಕಳಪೆಯಾಗಿ ವರ್ತಿಸ್ತಾ ಇದ್ದಾರೆ. ಇವೆಲ್ಲವೂ ಅರ್ಥ ಆದದ್ರಿಂದಲೇ ಇವತ್ತಿನ ಈ ಪ್ರತಿಭಟನೆಯಲ್ಲಿ ಯಾವುದೇ ನೂರ ನಲವತ್ತ್ಮೂರು ಅಮಾನತುಗೊಂಡಂಥ ಸಂಸದರು ಇರಲಿಲ್ಲ. ಅದರ ಜೊತೆಗೆ N D I N D A ಕೂಟದ ಯಾವ ಸದಸ್ಯರು ಅಲ್ಲಿ ಪಾಲ್ಗೊಂಡಿರಲಿಲ್ಲ. ಕಾಂಗ್ರೆಸ್ಸು ಒಂಟಿಯಾಗಿದೆ. ಕಾಂಗ್ರೆಸ್ಸಿನ ಯಾವ ಅಜೆಂಡವನ್ನು ಯಾರೂ ಒಪ್ಪಲಿಕ್ಕೆ ರೆಡಿ ಇಲ್ಲ. ಮತ್ತೆ ಈ ಮುಳುಗುವ ಹಡಗಿನೊಟ್ಟಿಗೆ ನಾವ್ಯಾಕೆ ಕೈ ಜೋಡಿಸಿ ನಾವು ಮುಳುಗಬೇಕು, ನಮ್ಮ ನಮ್ಮ ಸ್ವಾತಂತ್ರ್ಯದ ನಮ್ಮ ನಮ್ಮ ನೆಲೆಯಲ್ಲೇ ನಾವು ಸ್ಪರ್ಧಿಸೋಣ ಅನ್ನುವಂಥ ಥಿಯರಿಗೆ ಹಂತಕ್ಕೆ ನಿತೀಶ್ ಕುಮಾರು ಬಂದಾಗಿದೆ, ಲಲ್ಲು ಪ್ರಸಾದು ಬಂದಾಗಿದೆ, ಅಖಿಲೇಶ್ ಯಾದವ್ ಬಂದಾಗಿದೆ, ಕೇಜ್ರಿವಾಲು ಬಂದಾಗಿದೆ, ದೀದಿಯು ಬಂದಾಗಿದೆ. ಅದಕ್ಕೆ ಇವತ್ತು ಸೀಲ್ ಹೊಡೆದಾಗಿತ್ತದು ಪ್ರತಿಭಟನೆಯ ಒಟ್ಟು ಚಿತ್ರ.
ಹಾಗಾಗಿ ಕಾಂಗ್ರೆಸ್ಸು ತೀವ್ರವಾದ ಹತಾಶ ಪರ್ವದಲ್ಲಿದೆ. ಕಾಂಗ್ರೆಸ್ಸಿಗೆ ಯಾವುದೇ ಭವಿಷ್ಯದಲ್ಲಿ ಏನೂ ಗೋಚರಿಸ್ತಾ ಇಲ್ಲ. ಎಲ್ಲವೂ ಕತ್ತಲು ಕತ್ತಲು ಅಯೋಮಯವಾಗಿದೆ. ಅದರ ಎಲ್ಲ ಸೂಚನೆಯು ಪ್ರತಿ ಹಂತದಲ್ಲಿ ಗೊತ್ತಾಗ್ತಾ ಇದೆ. ಅವರಿಗೆ ಯಾವುದೇ ಹಿರಿಯಣ್ಣನ ಅಥವಾ ತಮ್ಮ ಅನುಮತಿಯ ಮೇರೆಗೆ, ಆಜ್ಞೆಯ ಮೇರೆಗೆ ಎಲ್ಲವೂ ಇಲ್ಲಿ ನಡೆಯಬೇಕು ಅನ್ನುವಂಥ ಯಾವುದೇ ರೀತಿಯ ಕೆಲಸವೂ ಇಲ್ಲಿ ನಡೀತಾ ಇಲ್ಲ. ಅದಕ್ಕೆ ಇವತ್ತಿನ ಪ್ರತಿಭಟನೆ ಶುದ್ಧ ಸಾಕ್ಷಿಯಾಗಿ ನಿಂತಿದೆ. ಇದು ಇಪ್ಪತ್ನಾಲ್ಕರ ಚುನಾವಣೆಯ ಒಂದು ರೀತಿಯಲ್ಲಿ ಸೆಮಿಫೈನಲ್ಲು, ಇಪ್ಪತ್ನಾಲ್ಕರ ಚುನಾವಣೆಯ ಫಲಿತಾಂಶದ ಒಂದು ದಿಕ್ಸೂಚಿ. ಅದೇ ಖರ್ಗೆ ಅವರು ಹೇಳ್ತಾರೆ ನಾನೂರು ಸೀಟು ಅಂತ ಏನು ಕಬ್ಜಾ ತಗೊಳ್ತಾರ ಮೋದಿಯವರು? ನಾನೂರು ಸೀಟು ಗೆದ್ಕೊಂಡು ಬರ್ತೇವೆ ಅಂತ ಹೇಳ್ತಾರೆ. ಯಾಕೆ ಹೇಳಬಾರ್ದು? ಅವರು ಹುರಿದುಂಬಿಸ್ತಾ ಇದ್ದಾರೆ ಕಾರ್ಯಕರ್ತರನ್ನ, ಸಂಸದರನ್ನ, ಶಾಸಕರನ್ನ. ನಮ್ಮ ಟಾರ್ಗೆಟು ನಾನೂರು. ಅದು ಅವರ ಆತ್ಮವಿಶ್ವಾಸದ ಪ್ರತೀಕ. ಅದು ನೀವೇನು ಹೇಳಬಲ್ರಿ ಹೇಳಿ? ಉಳಿದ ಸೀಟಾದ್ರೂ ಇಷ್ಟಿದೆಯಲ್ಲ, ಅದರಲ್ಲಾದ್ರೂ ಒಂದಿಷ್ಟು ಗೆದ್ಕೊಬರುವ ತಾಕತ್ತಿದೆಯಾ ನಿಮಗೆ? ತಾಕತ್ತಿಲ್ಲ ಅನ್ನೋ ಕಾರಣಕ್ಕಾಗಿ ತಾನೇ ಇಂಡಿಯಾ ಕೂಟ ಅಂತ ಮಾಡ್ಕೊಳ್ಳಿಕ್ಕೆ ಹೊರಟ್ರಿ. ಅಲ್ಲೂ ಬರ್ಕತ್ತಾಗಿಲ್ಲ, ಎಲ್ಲಿಯೂ ಆಗ್ಲಿಲ್ಲ, ಆಗುವುದಿಲ್ಲ. ಯಾಕೆಂತಂದ್ರೆ ಈ ದೇಶದಲ್ಲಿ ಈಗ ಮೊದಲನಾಗೆ ಸಿಂಪತಿ ನಡೆಯುವುದಿಲ್ಲ, ಅನುಕಂಪ ನಡೆಯುವುದಿಲ್ಲ, ಭಾವನಾತ್ಮಕವಾದಂಥ ವಿಚಾರಗಳು ನಡೆಯುವುದಿಲ್ಲ. ಗಾಂಧೀಜಿ ಟ್ರಂಪ್ ಕಾರ್ಡು ಹಳಸಲಾಗಿದೆ, ಮನೆತನದ ರಾಜಕಾರಣ ಮುಗ್ದೋಗಿದೆ. ನಿಮ್ಮ ಕಾಂಗ್ರೆಸ್ಸಿನ ಹಿರಿಯ ಲೀಡರ್ಗಳು ಮಾತ್ರ rahul gandhi ಗಾಂಧಿ ಮನೆತನವನ್ನ ಇನ್ನೂ ಜೋತ್ಕೊಂಡು ಕೂತದ್ದು. ಅದಕ್ಕೆ ಯಾವ ಅರ್ಥವೂ ಇಲ್ಲ, ಯಾವ ಬೆಲೆಯೂ ಇಲ್ಲ, ಮೌಲ್ಯವೂ ಇಲ್ಲ. ಮತ್ತೆ ಯಾವುದೇ ಆ ರೀತಿಯಲ್ಲಿ ಓಟಿನ ಸಾಂದ್ರೀಕರಣವಾಗಲಿ, ಅದರ ಕೇಂದ್ರೀಕರಣವಾಗಲಿ, ಧ್ರುವೀಕರಣವಾಗಲಿ ಆಗುವುದಿಲ್ಲ ಅನ್ನೋದು ನಿಮ್ಮ ಮಿತ್ರ ಪಕ್ಷಗಳಿಗೆ, ಮಿತ್ರಕೂಟಕ್ಕೆ ಅರ್ಥ ಆಗಿದೆ. ಆದ್ದರಿಂದ ನಿಮ್ಮ ಮಾತಿಗೆ ಯಾವ ಬೆಲೆಯನ್ನು ಕೊಡ್ತಾ ಇಲ್ಲ. ಮುಖ್ಯವಾಗಿ rahul gandhi ಯಾವುದೇ ಚಾರ್ಮು ವರ್ಕ್ ಆಗ್ತಾ ಇಲ್ಲ. rahul gandhi ನೆಗೆಟಿವ್ ಆಗಿ ಇಡೀಯದಾದಂಥ ಮಿತ್ರ ಪಕ್ಷಗಳಿಗೆ ಕಾಣ್ತಾ ಇದ್ದಾರೆ. ಅದಕ್ಕೆ ಇವತ್ತಿನ ಈ ಅಂತರವನ್ನು ಕಾಪಾಡಿಕೊಂಡಿದ್ದೇ ಸಾಕ್ಷಿ. ಅದನ್ನು ನಿಮ್ಮೊಟ್ಟಿಗೆ ನಾನು ಹೇಳಬೇಕು ಅಂತ ಹೊರಟಿದ್ದೆ. ಇಪ್ಪತ್ನಾಲ್ಕರ ಚುನಾವಣೆಗೆ ಎಲ್ಲೋ ಒಂದು ಕಡೆ ಮೋದಿಯವರ ಇಡೀ ಪ್ರಭಾವ ಮತ್ತು ಈ ನೆಲದ ಗುಣ, ಭಾರತಕ್ಕೆ ಒಂದು ಭವಿಷ್ಯ ಇದೆ ಅನ್ನುವಂಥ ಒಂದು ಆಧ್ಯಾತ್ಮದ ನೆಲೆಗಟ್ಟು ಎಲ್ಲವೂ ಒಂದು ರೀತಿಯಲ್ಲಿ ಕೂಡಿ ಬರ್ತಾ ಇದೆ. ರಾಮ ಮಂದಿರದ ಈ ನಿರ್ಮಾಣ, ರಾಮನ ರಾಮನಲ್ಲಾನ ಪ್ರತಿಷ್ಠಾಪನೆ, ಅದರ ಉದ್ಘಾಟನೆ, ಇವೆಲ್ಲವೂ ಎಲ್ಲೋ ಒಂದು ಕಡೆ ಅವರಿಗೆ ನೂರಾನೇ ಬಲ ಬಲವನ್ನು ಮೋದಿಯವರ ಹೆಗಲಿಗೆ ಅದು ತರ್ತಾ ಇದೆ. ಅದರ ಸೂಚನೆ ಇವೆಲ್ಲ ಅನ್ನೋದನ್ನು ಹೇಳ್ತಾ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ತೆ.